Hi, good afternoon. Afternoon ಈಗ 12:30 ಆಯಿತು. ಬನ್ನಿ ಕಿಚನಿಗೆ ಹೋಗೋಣ. ಇವತ್ತು ನಾನು ಬದನೆಕಾಯಿ ಹುಳಿ ಮಾಡೋದು ನನ್ನ ಸ್ಟೈಲಲ್ಲಿ ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅರ್ಜೆಂಟಿಗೆ ಮಾಡಿ ತಿನ್ನಬೇಕು ಅನಿಸಿದಾಗ ಚೆನ್ನಾಗಿ ತೊಳೆದಿಟ್ಟಿರೋ ಬದನೆಕಾಯಿ ಮತ್ತು ಉಪ್ಪು, ಅರಿಶಿನ ಪುಡಿ, ಹುಣಸೆಹಣ್ಣು ನೆನೆ ಹಾಕಿಟ್ಟಿದ್ದೀನಿ. ಮತ್ತು ರೆಡ್ ಚಿಲ್ಲಿ ಪೌಡ್ರು ಮತ್ತು ಕೊರಿಯಂಡ್ರ್ ಪೌಡ್ರು, ಒಂದು ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಚಿಕ್ಕದಾಗಿ ಹೆಚ್ಕೊಂಡಿರೋದು. ಅರ್ಜೆಂಟಿಗೆ ಹೇಗೆ ಮಾಡೋದು ಅಂತ ಬಾಣಲೆಗೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಜಾಸ್ತಿ ಅಂದರೆ ಒಂದು ಸ್ಪೂನ್ ಜಾಸ್ತಿ ಅಷ್ಟೇ, ಟೀ ಸ್ಪೂನಲ್ಲಿ. ಮತ್ತಿಲ್ಲಿ ಇದನ್ನು ಚೆನ್ನಾಗಿ ಬದನೆಕಾಯಿನ ಚೆನ್ನಾಗಿ ಅದರಲ್ಲಿ ಒಂದು 5 ನಿಮಿಷ ಹುರ್ಕೊಂಡ ನಂತರ ಉಪ್ಪು ಮತ್ತು ಟರ್ಮರಿಕ್ ಪೌಡ್ರ್ ಅದಕ್ಕೆ ಹಾಕಿ ನಂತರ ಒಂದು 10 ನಿಮಿಷದ ತನಕ ಹಾಗೆ ಹುರಿರಿ. ಮಿಕ್ಸ್ ಮಾಡಿ ಚೆನ್ನಾಗಿ ಎಣ್ಣೆಲೇ ಅದು ಮಿಕ್ಸ್ ಆಗಲಿ. ಈಗ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಲಿಡ್ ಮುಚ್ಚಿ ಇಟ್ಬಿಡಿ. ನಂತರ ಗ್ರೀನ್ ಚಿಲ್ಲಿ ಇದೆಯಲ್ವ, ಅದನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀರಾ, ಅದನ್ನ ಅದಕ್ಕೆ ಆ್ಯಡ್ ಮಾಡಿಕೊಂಡು ಅದನ್ನು ಸ್ವಲ್ಪ ಹೊತ್ತು ಹಾಗೆ ಬೇಯಿಸಿ. ಈಗ ಒಂದು 5 ನಿಮಿಷದ ನಂತರ ನೋಡಿ ಬೆಂದಿದೆಯಾ ಅಂತ ಹೇಳಿ. ಬೆಂದಿದ್ದರೆ ಈಗ ಅದಕ್ಕೆ ಹುಣಸೆಹಣ್ಣು ನೀರಲ್ಲಿ ಹಾಕಿಟ್ಟಿದ್ರಲ್ಲ ಅದನ್ನ ಹಿಂಡ್ಕೊಂಡು ಆ ನೀರನ್ನ ಇದಕ್ಕೆ ಹಾಕ್ಕೊಳ್ಳಿ. ನಂತರ ಕೊರಿಯಂಡ್ರ್ ಪೌಡ್ರು ಮತ್ತು ರೆಡ್ ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ಳಿ. ಮಾಡಿ ಒಂದು 10 ನಿಮಿಷದ ತನಕ ಹೀಗೆ ಚೆನ್ನಾಗಿ, 10 ನಿಮಿಷ ಬೇಡ, ಒಂದು 5 ನಿಮಿಷ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ನಂತರ ಇದಕ್ಕೆ ಆನಿಯನ್ನ ಹಾಕಿ. ಆನಿಯನ್ ಮತ್ತು ಕೊರಿಯಂಡರ್ ಲೀವ್ಸ್ ಹಾಕಿದ್ಮೇಲೆ ಒಂದು 5 ನಿಮಿಷ ಬಿಟ್ಟು ಆಫ್ ಮಾಡಿಬಿಡಿ. ತುಂಬ ಟೇಸ್ಟ್ ಆಗುತ್ತೆ ಚಪಾತಿ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ತುಂಬ ಟೇಸ್ಟ್ ಆಗುತ್ತೆ. ಬೇರೆ ಏನು ಬೇಕಂತಲೇ ಇರಲ್ಲ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ ಹೇಳಿ. ನನಗೆ ತುಂಬ ಟೇಸ್ಟ್ ಆಗುತ್ತೆ ಅದು. ಸೊ ಹಾಗಾಗಿ ಮತ್ತೆ ನಾನು ಮೇಲೆ ಬಂದೆ. ಇವತ್ತು ಜಾಸ್ತಿ ವೀಡಿಯೋಸ್ ಏನೂ ನಾನು ಹಾಕಿಲ್ಲ. ಆ್ಯಕ್ಚುಲಿ ಹೇಳಿದ್ದೀನಿ ನನಗೆ ಹೆಲ್ತ್ ಸರಿ ಇಲ್ಲ ಅಂಥೇಳಿ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಬಟ್ ತುಂಬ ಏನು ಕ್ಯೂರ್ ಆಗಿಲ್ಲ. ವಾಯ್ಸ್ ಸ್ವಲ್ಪ ಸರಿಯಾಗಿದೆ ಅಷ್ಟೇ. ಟ್ಯಾಬ್ಲೆಟ್ ತೊಗೋತಿದ್ದೀನಲ್ವ, ಹಾಗಾಗಿ ತುಂಬ ಸೆಕೆ ಕಿಚನಲ್ಲಿ ನಿಂತರೆ, ಹಾಗಾಗಿ ಸ್ವಲ್ಪ ಮೇಲೆ ಬಂದೆ ಗಾಳಿ ಬರಲಿ ಅಂತ. ಈಗಾಗಲೇ ಊಟ ಎಲ್ಲ ಆಯಿತು, 3:30 ಏನೋ ಆಯ್ತು ಈಗ. ಸೊ ಹಾಗಾಗಿ ಮೇಲೆ ಬಂದೆ. ಇವತ್ತು ವೀಡಿಯೋದಲ್ಲೇನು ಜಾಸ್ತಿ ಹಾಕಿಲ್ಲ, ಒಂದು ರೆಸಿಪಿ ಮಾತ್ರ ಕೊಟ್ಟಿದ್ದೀನಿ. ಬಟ್ ನನಗೆ ವೀಡಿಯೋ ಹಾಕಲೇಬೇಕು ಅಂತ ಹೇಳಿ ನಾನಿವತ್ತು ಹಾಕಿರೋದು. ಒಂದು ದಿವಸ ಬಿಟ್ಟರೆ ಮತ್ತು ಇಂಟ್ರೆಸ್ಟೇ ಇರಲ್ಲ ಹಾಕಲಿಕ್ಕೆ. ಸೊ ಹಾಗಾಗಿ ಡೈಲಿ ಎಷ್ಟಾಗುತ್ತೆ ಅಷ್ಟು ಹಾಕಬೇಕು ಅಂದ್ಕೊಂಡಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ. Thank you.